ನಮಸ್ಕಾರ ಎಲ್ಲ ನನ್ನ D Boss ಫ್ಯಾನ್ಸ್ಗಳಿಗೆ. ಈಗ ನಾನು ಒಬ್ಬ D Boss fans ಆಗಿ ನಾನು ಕೆಲವು ಮಾತುಗಳನ್ನ ಹೇಳ್ಬೇಕು. ಅದನ್ನ ಹೇಳಕ್ಕಂತಾನೆ ನಿಮ್ಮ ಹತ್ರ ಬಂದಿದ್ದೀನಿ. ಈಗ ನಾನು ಸಾಹಿತ್ಯ ಬರೆಯೋ ಸ್ವಲ್ಪ ಥಾಟ್ ನಮ್ಮ ಹತ್ರನೂ ಇದೆ. ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಮ್ಮ ಬಾಸ್ ಇರೋ ಪರಿಸ್ಥಿತಿಗಳು ಇವೆಲ್ಲ ನೋಡಿ ನಮಗೂ ಸ್ವಲ್ಪ ಮನಸ್ಸಲ್ಲಿ ಬೇಸರ ಆಗಿ ಕೆಲವು ಲೈನ್ಗಳು ಬರ್ದಿದ್ದೆ, ಒಂದ್ ನಾಲ್ಕು ಲೈನು. ಅದು ಹೇಗೆ ಜನರೇಟ್ ಮಾಡಿದ್ಕೆ ಸಾಂಗ್ ಆಲ್ಮೋಸ್ಟ್ ಆಲ್ ಸಕ್ಕತ್ತಾಗಿ ಬಂದಿದೆ ಹಾಡು ಮಾತ್ರ. ಆ ಸಾಂಗ್ ಏನಾಗ್ತಿದೆ ಅಂದ್ರೆ ಪ್ರಮೋಟ್ ಆಗ್ತಾನೆ ಇಲ್ಲ ಆ ಸಾಂಗ್. ಏನ್ ನಮ್ D Boss ಫ್ಯಾನ್ಸ್ಗಳು ನೋಡ್ತಾ ಇಲ್ವೋ ಅಂತನೋ ಅಥವಾ ಆ ಸಾಂಗ್ ನ ಯಾರಾದ್ರೂ ಮೂವ್ ಆಗಿ ಬಿಡ್ತಾ ಇಲ್ವೋ ಅಂತನೋ ಒಂದು ಗೊತ್ತಿಲ್ಲ ನನಗೆ. ಆದ್ರೂ ಯಾಕೆ ಸಾಂಗ್ ಇದು ಪ್ರಮೋಟ್ ಆಗ್ತಿಲ್ಲ? ಈಗ ಈ ಸಾಂಗ್ ಹೆಂಗಿದೆ ಅಂತ ನೀವು ಸತಿ ಕೇಳಿ. ಈ ಸಾಂಗ್ ಈ ವಿಡಿಯೋದಲ್ಲಿ ಬಂದ್ರೆ ಮಿಸ್ ಆಗಿ ಇದು ಹೋಗಲ್ವೇನೋ ವಿಡಿಯೋ ಗೊತ್ತಿಲ್ಲ ನನಗೆ ಅಷ್ಟು. ನೋಡಿ ಒಂದ್ಸತಿ ಈ ಸಾಂಗ್ ಕೇಳಿ ನೋಡಿ, ಹಾಕ್ತೀನಿ ಈಗ ಹೇಗಿದೆ ಅಂತ ಕೇಳಿ.
ಕಣ್ಣೆದುರೇ ಇದ್ದರು ಮರೆಯಾಗಿ ಕುಳಿತಿಹೇ. ಕಣ್ಣೀರ ಅಂತ್ಯಕ್ಕೆ ಕೊನೆ ಸಮಯ ಎಂದಿದೆ.
ಒಂದೊಂದು ಲೈನು ಸೂಪರ್ ಆಗಿದಾವೆ.
ಭರವಸೆಯ ಮಾತು ಹೇಳಲು ಇಲ್ಲಿ ಯಾರು ಇಹರು ನಮಗೆ. ಕರುನಾಡ ಕೀರ್ತಿ ಮೆರೆಸಲು ನೀ ಬರಬೇಕು ಹೊರಗೆ. ಮರೆತೆ ಏನು ಭಗವಂತ, ದಾಸ ಮಾಡಿದೆ ದಾನ ಧರ್ಮ, ಕರುಣೆ ತೋರು ಭಗವಂತ, ಕನ್ನಡಮ್ಮನ ಕುವರಾತ. ಮರೆತೆ ಏನು ಭಗವಂತ, ದಾಸ ಮಾಡಿದೆ ದಾನ ಧರ್ಮ, ಕರುಣೆ ತೋರು ಭಗವಂತ, ಕನ್ನಡಮ್ಮನ ಕುವರಾತ.
ಹೇಗಿದೆ ನೋಡಿ ಸಾಹಿತ್ಯ. ಸಾಹಿತ್ಯ ಚೆನ್ನಾಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ. ಚೆನ್ನಾಗಿ ಬರ್ದಿಲ್ಲ, ನಮ್ಗೆ ಇಷ್ಟ ಆಗಿಲ್ಲ ಅನ್ನೋರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ. ಈ ಸಾಂಗು ಓಡ್ಲಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕಾಗಲ್ಲ, ನಮ್ಮ ಹಣೆ ಬರನೇ ಇಷ್ಟು. ಆಲ್ಮೋಸ್ಟ್ ಅಲ್ಲಿ D Boss ಫ್ಯಾನ್ಸ್ಗಳು ಆಲ್ ನಾನ್ ತಿಳ್ಕೊಂಡಂಗೆ ಈ ಸಾಂಗ್ ಕೇಳಿಲ್ಲ ಅಂತ ಅನ್ಸುತ್ತೆ. ಆದ್ರೂ ಯಾರು ಬಿಡೋರಲ್ಲ. ಈಗ ನಾವೇ ಆಗ್ಲಿ ನಮ್ ಬಾಸ್ ಬಗ್ಗೆ ಏನಾರು ಬರೆದ್ರೆ ನಾವ್ ಬಿಡ್ತೀನಾ? ಅದಂತೂ ಬಿಡಲ್ಲ. ಅದು ನಮ್ಮ ಮನಸ್ಸಲ್ಲಿದೆ. ಈಗ ನಮ್ಮ ಫೀಲಿಂಗ್ ನಾನು ಹೇಳ್ಕೊಂಡ್ವಿ. ಅದೇ ರೀತಿ ಈ ಸಾಂಗ್ ಪ್ರಮೋಟ್ ಆಗ್ಲಿಲ್ಲ. ಇದು ಯಾಕಾಗ್ಲಿಲ್ಲ ಅಂತ ಗೊತ್ತಿಲ್ಲ. ಇದು ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಎಲ್ಲ ನಿಮ್ ಕೈಲಿದೆ. ನೋಡೋಣ, ಆದಷ್ಟು ಟ್ರೈ ಮಾಡಿ, ಸಪೋರ್ಟ್ ಮಾಡಿ ನಮ್ಗೆ. ನಾವು ಚಿಕ್ಕ ಕಲಾವಿದ್ರು ಅಷ್ಟೇ. ಏನೋ ನಮ್ಮ ಬಾಸ್ ಬಗ್ಗೆ ಎರಡು ಲೈನ್ ಬರ್ತೀನಿ, ನಿಮ್ಗೆ ಇಷ್ಟ ಆದ್ರೆ ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಾಂಗ್ ಮಾತ್ರ ಯಾವುದೇ ಕಾರಣಕ್ಕೂ ಮ್ಯೂಟ್ ಆಗಿ ಬಿಡಬೇಡಿ ಪ್ಲೀಸ್, ದಯವಿಟ್ಟು.
ಕರುನಾಡ ಕೀರ್ತಿ ಮೆರೆಸಲು ನೀ ಬರಬೇಕು ಹೊರಗೆ. ಮರೆತೆ ಏನು ಭಗವಂತ, ದಾಸ ಮಾಡಿದ.
ದಾನ ಧರ್ಮ ಕರುಣೆ ತೋರು ಭಗವಂತ ಕನ್ನಡಮ್ಮನ ಕುವರಾತ. ಮರೆತೇನು ಭಗವಂತ ದಾಸ ಮಾಡಿದ ದಾನ ಧರ್ಮ ಕರುಣೆ ತೋರು ಭಗವಂತ ಕನ್ನಡಮ್ಮನ ಕುವರಾತ.